ಆಗಸ್ಟ್ ಹದಿನಾರು ಶುಕ್ರವಾರದ ಸಂಚಿಕೆಯಲ್ಲಿ ನೀನಾದೇನಾ. ವೇದ ಅವರು ಕುತ್ಕೊಂಡು ಗೆಜ್ಜೆ ನೋಡ್ತಾ ಇರ್ತಾರೆ. ಈ ಗೆಜ್ಜೆ ಒಂದು ನನ್ನ ಹತ್ರ ಇದೆ, ಇನ್ನೊಂದು ಎಲ್ಲಿರ್ಬೋದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಪ್ರೀತಮ್ ಬರ್ತಾನೆ. ಪ್ರೀತಮ್ ಬಂದು, ಹೇ ವೇದ, ಯಾಕೆ ಒಂದೇ ಗೆಜ್ಜೆ ಇಟ್ಕೊಂಡು ಅದನ್ನ ನೋಡ್ತಾ ನಿಂತ್ಕೊಂಡಿದ್ಯಾ, ಆ ಗೆಜ್ಜೆನ ಬಿಸಾಕು ಅಂತ ಹೇಳ್ತಾರೆ. ಆಗ ವೇದ ಅವ್ರು ಹೇಳ್ತಾರೆ, ಓ ನೀವು ಮಾತಾಡೋದು ನೋಡಿದ್ರೆ ಈ ಗೆಜ್ಜೆನ ನೀವು ಕೊಡಿಸಿಲ್ಲ ಅಂತ ಆಯಿತು ಅಂತ ವೇದ ಅವರು ಪ್ರೀತಮ್ಗೆ ಹೇಳ್ತಾರೆ. ಅಲ್ಲಿ ವಿಕ್ರಮ್ ಅವರು ಇದನ್ನೆಲ್ಲ ಕಿಟಕಿ ಅಲ್ಲಿ ನೋಡ್ತಾ ಇರ್ತಾರೆ. ಮೊದಲೇ ಕಿಟಕಿಯಿಂದ ವೇದನ ನೋಡ್ತಾ ಇದ್ರು ಅವರು. ಅದು ನಂತರ ಪ್ರೀತಮ್ ಬಂದಿದ್ದಾನೆ ಅಲ್ಲಿಗೆ ಬಂದು ಈ ಮಾತನ್ನು ಹೇಳಿದ್ದಾನೆ, ಗೆಜ್ಜೆನ ಬಿಸಾಕು ನೀನು ಅಂತ ಹೇಳಿದ್ದಾನೆ. ಮೊದಲು ಗೆಜ್ಜೆನ ಒಂದೇ ಗೆಜ್ಜೆನ ನೋಡುವಾಗ ವೇದ ಅವರು ಅಂದ್ಕೊಂಡಿರ್ತಾರೆ ಇದನ್ನು ಪ್ರೀತಮೇ ಕೊಡಿಸಿರ್ಬೋದು ಅಂತ. ಆದರೆ ಪ್ರೀತಮ್ ಬಿಸಾಕು ಅಂತ ಹೇಳಿದಾಗ ಹಾಗಾದರೆ ಇದನ್ನು ನೀವು ಕೊಡಿಸಿಲ್ಲ ಅಂತ ಗೊತ್ತಾಯಿತು ಅಂತ ಅವರು ಪ್ರೀತಮ್ ಎದುರುಗಡೆ ಹೇಳ್ತಾರೆ. ನೋಡು, ನಾನು ಹೊಸ ಗೆಜ್ಜೆನ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಬೇಡ, ನಂಗೆ ಇದೇ ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ.